ನಮಸ್ಕಾರ ಎಲ್ಲರಿಗೂ ಬೆಳಗಿನ ವಂದನೆಗಳು. ಈ ದಿನ ಆ ಗೀತಾಚಾರ್ಯನಾದಂತಹ ಶ್ರೀಕೃಷ್ಣನು ಬೆಳಕಿನ ರೂಪದಲ್ಲಿ ಕೊಟ್ಟಂತಹ ಆ ಭಗವದ್ಗೀತೆಯ ಎರಡನೇ ಅಧ್ಯಾಯದ ಮೂವತ್ತ ಏಳನೇ ಶ್ಲೋಕವನ್ನು ನೋಡೋಣ. ಹತೋ ವಾ ಪ್ರಾಪ್ಸ್ಯಸಿ ಸ್ವರ್ಗಂ ಜಿತ್ವಾ ವಾ ಭೋಕ್ಷ್ಯಸೇ ಮಹೀಂ ತಸ್ಮಾದುತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತ ನಿಶ್ಚಯಃ. ಮಗು ನಾಳೆಯೇ ಪರೀಕ್ಷೆಗೋಸ್ಕರ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ, ಎಲ್ಲ ಸಿದ್ಧತೆಗಳನ್ನು ಓದ್ಕೊಂಡಿದೆ ಚೆನ್ನಾಗಿ, ಎಲ್ಲವೂ ಅರ್ಥವಾಗಿದೆ. ನಾಳೆ ಬೆಳಿಗ್ಗೆ ಎದ್ದು ಪರೀಕ್ಷೆ ಬರಲಿಕ್ಕೆ ಹೋಗಬೇಕು ಅನ್ನೋ ಸಂದರ್ಭದಲ್ಲಿ ಆ ಮಗುವಿನ ಮನಸ್ಸಿನಲ್ಲಿ ಏನೋ ಒಂದು ಅಳುಕುಂಟಾಗಿ ನಾನು ಪರೀಕ್ಷೆ ಬರೆಯಲ್ಲ ಅಂತ ಹೇಳಿದಾಗ ಆ ಮಗು ಆ ಒಂದು ಪರೀಕ್ಷೆಯನ್ನು ಬರೀಲಿಕ್ಕೆ ಹತ್ತಿರ ಹತ್ತಿರ ಹತ್ತು ತಿಂಗಳುಗಳ ಸಮಯವನ್ನು ತಗೊಂಡಿರುತ್ತೆ. ಆ ಹತ್ತು ತಿಂಗಳುಗಳ ಸಮಯದ ಒಂದು ಫಲ ಅದಿವತ್ತು ಆ ಪರೀಕ್ಷೆ ಬರೆದಾಗ ಆ ಪರೀಕ್ಷೆಯಿಂದ ಆ ಮಗುವಿನ ಅದರದ್ದು ಆ ಹತ್ತು ತಿಂಗಳು ಕಷ್ಟಪಟ್ಟು ಓದಿದ್ರ ಫಲ ಸಿಗುವಂಥ ಒಂದು ಸಂದರ್ಭದಲ್ಲಿ ಆ ಮಗು ಹೇಳುತ್ತೆ, ನನಗೆ ಪರೀಕ್ಷೆ ಬರೀಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಆ ಹತ್ತು ತಿಂಗಳುಗಳ ಒಂದು ಪರಿಶ್ರಮ ಒಂದು ಕ್ಷಣದಲ್ಲಿ ವ್ಯರ್ಥವಾಗುತ್ತೆ. ಅಂತಹ ಮಗುವಿಗೆ ಹೇಳಬೇಕಾದಂಥದ್ದೇನು ಅಂದರೆ, ನೀನೇನು ವರಿ ಮಾಡ್ಕೋಬೇಡ. ಪರೀಕ್ಷೆ ಅನ್ನುವಂಥದ್ದು ಜೀವನದಲ್ಲಿ ಪ್ರತಿಯೊಬ್ಬನಿಗೂ ಪರೀಕ್ಷೆ ಇದ್ದೇ ಇರುತ್ತೆ. ಪರೀಕ್ಷೆ ಏನು ಅಂದರೆ ನಾನೇನು ಕಲ್ತುಕೊಂಡಿದ್ದೆ ಅದರ ಪ್ರತಿಫಲ ಏನು ಅಂತ ತಿಳ್ಕೊಳ್ಳೋದಕ್ಕೆ. ಕೆಲವು ಸಾರಿ ಪ್ರತಿಫಲ ಒಳ್ಳೆಯ ರೂಪದಲ್ಲಿ ಬರುತ್ತೆ, ಖುಷಿ. ಕೆಲವು ಸಾರಿ ಪ್ರತಿಫಲ ಕಡಿಮೆ ಇರುತ್ತೆ. ಆದರೆ ಪ್ರತಿಫಲ ಕಡಿಮೆ ಇದೆ ಅಂತಾದರೆ ಅವನು ಓದಿದ್ದು ವ್ಯರ್ಥ ಅಂತ ಅಲ್ಲ. ಆ ಓದಿರುವಂತಹ ವಿಷಯ ಆ ಸಮಯದಲ್ಲಿ ಅವನಿಗೆ ಅದನ್ನು ತೋರಿಸಿ ಹೊರ ಜಗತ್ತಿಗೆ ತೋರಿಸ್ಕೊಡ್ಲಿಕ್ಕೆ ಆ ಸಮಯದ ಅವನಿಗೆ ಆಗಲಿಲ್ಲ ಅಷ್ಟೇ ಬಿಟ್ಟರೆ ಅವನು ಕಲಿತಿದ್ದು ಯಾವತ್ತೂ ವ್ಯರ್ಥವಾಗೋದಿಲ್ಲ. ಅಲ್ಲಿಯವರೆಗೆ ಅವನು ಓದಿದ್ದೆಲ್ಲವೂ ಸಹ ಅವನ ಮನಸ್ಸಿನಲ್ಲಿ ಇದ್ದೇ ಇರುತ್ತೆ. ಯಾವತ್ತೋ ಒಂದು ದಿವಸ ಅದು ಹೊರಗೆ ಬಂದೇ ಬರುತ್ತೆ. ಹಾಗಂತ ಪರೀಕ್ಷೆಯಲ್ಲಿ ನಾನು ಅನುತ್ತೀರ್ಣನಾದೆ ಅಂತ ತಿಳ್ಕೊಂಡ್ರೆ ಆ ಅನುತ್ತೀರ್ಣವೇ ಮುಂದಿನ ಒಂದು ಯಶಸ್ಸಿಗೆ ಕಾರಣ ಅಂತ ತಿಳ್ಕೊಂಡ್ರೆ ಆ ಮಗುವಿನ ಭವಿಷ್ಯ ಉಜ್ವಲವಾಗುತ್ತೆ.
ಆ ಮಗು ಅನುತ್ತೀರ್ಣನಾದಾಗ ಪೋಷಕರಾದವರು, ಅಧ್ಯಾಪಕರಾದವರು ಅಥವಾ ಯಾರೋ ಒಂದು ಪರೀಕ್ಷೆಯನ್ನು ಬರೆದಾಗ ಸುತ್ತಮುತ್ತಲು ಇರುವ ಹೇಳಬೇಕಾಗಿದ್ದೇನು ಅಂದರೆ ಈ ಮಾತನ್ನು. ಅವನು ಉತ್ತೀರ್ಣನಾದ ಅಂದರೆ ಖುಷಿ ಪಡಿ, ನೀವು ಖುಷಿ ಪಡಿ, ಆ ಮಗುವು ಖುಷಿ. ಉತ್ತೀರ್ಣನಾಗಿಲ್ಲ, ಅದು ಉತ್ತೀರ್ಣನಾದ ಅಂತಂದರೆ, ಹೇ ನೀನು ವರಿ ಮಾಡ್ಕೋಬೇಡಪ್ಪ, ಬೆಟರ್ ಟು ನೆಕ್ಸ್ಟ್ ಟೈಮ್ ಅಂತ ಹೇಳ್ತೀವಲ್ಲ, ನೆಕ್ಸ್ಟ್ ಟೈಮ್ ಚೆನ್ನಾಗಾಗತ್ತಪ್ಪ, ಏನು ವರಿ ಮಾಡ್ಕೋಬೇಡ, ನಿನ್ನ ಜೀವನ ಏನೂ ಹೋಗಿಲ್ಲ, ಜೀವನ ಇನ್ನೂ ತುಂಬ ಇದೆ, ದೀರ್ಘವಾಗಿದೆ ಅಂತ ಆ ಮಗುವಿಗೆ ಧೈರ್ಯವನ್ನು ಕೊಡುವ ಕೆಲಸ ಮಾಡಬೇಕೇ ಹೊರತು ಪೋಷಕರಾದವರು ಅಥವಾ ಆ ಮಗುವಿನ ಸಮೀಪದಲ್ಲಿರುವವರು, ಏಯ್ ಏನು ಓದ್ಯಪ್ಪ ನೀನು, ಒಂದು ಪರೀಕ್ಷೆ ಬರೆದು ಒಂದು ಅರವತ್ತು ಮಾರ್ಕ್ಸ್ ಪಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ನೀನೇನು ಉಪಯೋಗ, ನೀನು ಎಲ್ಲ ನೀನು ನಾವು ಹಾಕಿದ್ದೆಲ್ಲ ವ್ಯರ್ಥವಾಯ್ತಲ್ಲ ಅಂತ ಈ ತರಹದ ಮಾತುಗಳನ್ನು ಹೇಳಿದಾಗ ಆ ಮಗುವಿನ ಮನಸ್ಸು ಪುನಃ ಮೊದಲೇ ಆ ಮಗು ಅಯ್ಯೋ ನಾನು ಅನುತ್ತೀರ್ಣನಾಗಿದ್ದೇನೋ ಅಂತ ಒಂದು ದುಃಖದಲ್ಲಿರುತ್ತೆ. ಆ ದುಃಖದಲ್ಲಿರುವಂತಹ ಮಗುವಿಗೆ ಪುನಃ ನಾವು ಈ ತರಹದ ಮಾತುಗಳನ್ನು ಹೇಳಿದಾಗ ಆ ಮಗುವಿನಲ್ಲಿರತಕ್ಕಂತಹ ಪ್ರತ್ ಸುಪ್ತವಾಗಿದ್ದಂತಹ ಪ್ರತಿಭೆ ಅಲ್ಲೇ ಕುಂಠಿತವಾಗಿಬಿಡುತ್ತೆ. ಹಾಗೆ ಮಾಡಬಾರ್ದು. ಏನು ಮಾಡಬೇಕು? ಆ ಸುಪ್ತವಾಗಿದ್ದಂತಹ ಪ್ರತಿಭೆ ಹೊರಗೆ ಬರಲಿಕ್ಕೆ ಏನು ಬೇಕೋ ಅದನ್ನು ನಾವು ಪುನಃ ಕೊಡಬೇಕು. ನೆಲದ ಮಣ್ಣಿನಲ್ಲಿ ಹೂತಹ ಬೀಜ ಮೊಳಕೆ ಹೊಡೆಯಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ನೀರು, ಗಾಳಿ, ಬೆಳಕು, ಇದೆಲ್ಲ ಅವಕಾಶ ಕೊಟ್ಟಾಗ ಆ ಬೀಜ ಮೊಳಕೆ ಒಡೆದು ಬಂದು ಹೆಮ್ಮರವಾಗಿ ದೊಡ್ಡ ಆಲದ ಮರದಂತೆ ಬೆಳೆದು, ಆಲದ ಮರ ಬೆಳೆದ್ರೆ ನೂರಾರು ಪಶು ಪಕ್ಷಿ ಪ್ರಾಣಿಗಳಿಗೆ ಆವಾಸ ಸ್ಥಾನವಾಗುತ್ತಲ್ಲ, ಅದೇ ಥರ ಆ ಮಗುವಿನಲ್ಲೂ ಒಂದು ಆತ್ಮ ಸ್ಥೈರ್ಯವನ್ನು ಕೊಟ್ಟಾಗ ಸೋತಂತಹ ಅನುತ್ತೀರ್ಣದಂತಹ ಮಗು ಒಂದು ದಿವಸ ತಾನು ಸಹ ಜೀವನದಲ್ಲಿ ತನ್ನ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯವಾಗುತ್ತೆ. ನೂರಾರು ಜನರಿಗೆ ಸಹಾಯವನ್ನು ಮಾಡ್ತಕ್ಕಂತಹ ಒಂದು ಶಕ್ತಿ ಆ ಮಗುವಿಗೆ ಬರುವ ಸಾಧ್ಯತೆ ಇರುತ್ತೆ. ಎಲ್ಲಿ ಅಂದರೆ ಅನುತ್ತೀರ್ಣನಾದಾಗ ಆ ಮಗುವಿಗೆ ಕೊಡ್ತಕ್ಕಂತಹ ಸ್ಫೂರ್ತಿ. ಇಲ್ಲೂ ಅದನ್ನೇ ಕೃಷ್ಣ ಹೇಳ್ತಾ ಇದ್ದಾನೆ. ಹತೋವಾ ಪ್ರಾಪ್ಸ್ಯಸಿ ಸ್ವರ್ಗಂ. ಅರ್ಜುನ, ಯುದ್ಧ ಮಾಡಲ್ಲ ಅಂತ ಹೇಳಬೇಡಪ್ಪ, ಯುದ್ಧ ಮಾಡು. ಸೋತ್ರೆ ವೀರವಾದ ಮರಣವನ್ನು ಪಡಿತೀಯ. ಯಾರು ಏನು ನೀನು ಅಯ್ಯೋ ಸತ್ತೋದ ಅಂತ ಹೇಳಲ್ಲ, ಈ ಅರ್ಜುನ ವೀರ ಮರಣ ಪಡೆದ ಅಂತ ಹೇಳ್ತಾರೆ. ಆದ್ದರಿಂದ ನೀನು ನಾನು ಯುದ್ಧದಲ್ಲಿ ಸಾಯ್ತೀನಿ ಅನ್ನೋದ್ರ ಬಗ್ಗೆ ಗಮನವನ್ನು ಕೊಡು. ಜಿತ್ವಾ ಅಲ್ಲಿ ನೀನು ಎಣಿಸ್ಕೋಬೋದು, ಗೆದ್ರೆ ಏನು ಸಿಕ್ತಪ್ಪ ಕೇಳಿದ್ರೆ, ಗೆದ್ರೆ ಏನು ಸಿಕ್ತು ಕೇಳ್ತೀಯಲ್ಲಪ್ಪ, ಇಡೀ ಪ್ರಪಂಚವೇ ನಿನ್ನ ಕೈಯಲ್ಲಿದೆಯಲ್ಲ. ಮಹಿ, ನೀನು ಧರ್ತಿ, ಈ ಭೂಮಿಯನ್ನು ನೀನು ಆಳಬಹುದು. ಗೆದ್ರೆ ರಾಜನಾಗಿದ್ದವನು ಯುದ್ಧ ಮಾಡಿದ್ರೆ, ಯುದ್ಧದಲ್ಲಿ ಗೆದ್ರೆ ರಾಜ್ಯವನ್ನು ಆಳ್ತಾನೆ, ಸೋತ್ರೆ ಸ್ವರ್ಗವನ್ನು ಸೇಳ್ತಾನೆ, ಅಷ್ಟೇ ಬೇಕಾಗಿದ್ದು. ಕ್ಷತ್ರಿಯನಾದ್ರೆ ಇದ್ದಿದ್ದು ಎರಡೇ ಮಾರ್ಗ, ಒಂದು ಭೂಮಿಯನ್ನು ರಾಜ್ಯವನ್ನು ಆಳ್ವಿಕೆ ನಡೆಸುವಂತಹದ್ದು, ಇಲ್ಲ ಸ್ವರ್ಗವನ್ನು ಸೇರುವಂಥದ್ದು. ಇದೆರಡು ಅವನಿಗೆ ಅತ್ಯುತ್ತಮವಾದಂತಹ ಕೆಲಸಗಳು.
ರಾಜನಾಗಿರೋನಿಗೆ. ಇದೆರಡರಲ್ಲಿ ನೀನು ಎರಡು ಇದೆರಡು ಬಿಟ್ಟು ಬೇರೆ ಮಾರ್ಗವೇ ಇಲ್ಲ ರಾಜನಾದವನಿಗೆ. ಹೌದಪ್ಪ, ಯುದ್ಧ ಮಾಡಿದ್ರೆ ಒಂದು ಗೆಲ್ತೀಯ, ಗೆದ್ದರೆ ಸ್ವರ್ಗ ಸೇರ್ತೀಯ, ಆಯ್ತಲ್ಲ. ಇಲ್ಲಪ್ಪ, ನೀನೇ ಗೆದ್ದೆ ಅಂದರೆ ಇಡೀ ಒಂದು ಪ್ರಪಂಚದ ಭೂತ ಈ ಭೂತಳದ ಅಧಿಪತಿ ಆಗ್ತೀಯ, ರಾಜನಾಗಿರ್ತೀಯ. ಆದ್ದರಿಂದ ತಸ್ಮಾತ್ ಉತ್ತಿಷ್ಠ, ಹೇ ಕೌಂತೇಯ, ಎಲೆ ಕುಂತಿಯ ಪುತ್ರನೇ, ಎದ್ದೇಳು. ಇಲ್ಲಿಯವರೆಗೆ ಅಜ್ಞಾನವೆಂಬ ಮೋಹದಲ್ಲಿ ಮುಳುಗಿ ಹೋಗಿದೀಯಾ, ಎದ್ದೇಳು ಸಾಕು, ನೀನು ಯುದ್ಧ ಮಾಡು. ಯುದ್ಧಕ್ಕೋಸ್ಕರ ದೃಢವಾದಂತಹ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಯುದ್ಧವನ್ನು ಮಾಡುವಂಥ ಆ ಕರ್ತವ್ಯದ ಪ್ರಜ್ಞೆಯನ್ನು ಆ ಗೀತಾಚಾರ್ಯನಾದಂತಹ ಶ್ರೀಕೃಷ್ಣ ಅರ್ಜುನನಿಗೆ ಎಷ್ಟು ಸುಲಭದ ರೀತಿಯಲ್ಲಿ ಹೇಳ್ತಾನೆ. ನಾವು ಹಾಗೆ ತಿಳ್ಕೋಬೇಕಾಗಿದ್ದು ಎಷ್ಟೋ ಕಷ್ಟ ಅನ್ಸ್ಕೋಬೋದು. ಇದೇ ಹೇಳ್ತಾನೆ, ಸಹಜವಾಗಿ ಹೇಳ್ತಾನೆ, ಹತವಾ ಪ್ರಾಪ್ಸಿಸಿ ಸ್ವರ್ಗಂ, ಸೋತ್ರೆ ಸ್ವರ್ಗ ಸೇರ್ತೀಯಪ್ಪ, ಗೆದ್ರೆ ಇಡೀ ಭೂಮಿ ಸಿಕ್ಬಿಡ್ತಲ್ಲಪ್ಪ. ಇದನ್ನೇ ನಾವು ನಮ್ಮ ಮಕ್ಕಳಲ್ಲಿ ಹೇಳಬೇಕಾದದ್ದು. ಗೆದ್ರೆ ಮಗು ಬಿಟ್ಟು, ಮಗು ಫಸ್ಟ್ ರ್ಯಾಂಕ್ ಬಂತು ಅಂದರೆ ಯಾರೂ ವರಿ ಮಾಡ್ಕೊಳ್ಳಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಆ ಮಗು ಫಸ್ಟ್ ರ್ಯಾಂಕ್ ಬಂತು ಮುಂದೇನು ಮಾಡಬೇಕು ಅನ್ನೋ ಒಂದು ಕನ್ಫ್ಯೂಸಲ್ಲೂ ಇರ್ಬೋದೇನೋ, ಯಾರೂ ಅದ್ರ ಬಗ್ಗೆ ಹೇಳೋದಿಲ್ಲ. ಸೋತ್ರೆ ಮಾತ್ರ ಅಯ್ಯೋ ನಿನ್ನ ಜೀವನವೇ ಮುಗಿದೋಯ್ತು. ಎಷ್ಟೋ ಜನ ಕೇಳಿದ್ದೀನಿ ನಾನು, ಹತ್ತನೇ ಕ್ಲಾಸು ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಮಹತ್ವದ ಘಟ್ಟ, ನೀವು ಇಲ್ಲಿ ನೀವು ಪಾಸ್ ಆಗಿಲ್ಲ ಅಂದರೆ ಜೀವನವೇ ಹೋಯಿತು ಅಂತ. ಪರೀಕ್ಷೆ ಒಂದು ಮಾರ್ಗ, ಒಂದು ಅಳತೆ ಅಷ್ಟೇ. ಅಳತೆ ಕೋಲು ಅದಲ್ಲಿ ಮುಗೀತು, ಹಾಂ ಇಂದು ಇಷ್ಟು ಇದೆ, ಸರಿನಪ್ಪ ನಾನು ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೊಳ್ತೇನೆ ಅಂತ ಮುಂದೆ ಹೋಗ್ಬೋದು. ಇಲ್ಲೂ ನಾವು ಸಹ ಹಾಗೆ, ನಾವು ನಮ್ಮ ಯಾವುದೇ ಒಂದು ತೊಂದರೆಗಳಿದ್ದರೂ ಸಹ ನಾವು ಮಾಡ್ತಕ್ಕಂತಹ, ಕೃಷ್ಣ ಹೇಳಿದಾಗೆ ಅಥವಾ ಪ್ರಾಪ್ತಿಸೋರ್ಗು ಗೆದ್ದರೆ ಯಶಸ್ಸು ಕಟ್ಟಿಟ್ಟ ಬತ್ತಿ, ಸೋತ್ರೆ ಅದು ಆ ಸೋಲು ಗೆಲುವಿನ ಸೋಪಾನ ಅಂತ ತಿಳ್ಕೊಂಡು ನಾವು ಮುಂದುವರಿಯೋಣ ಅಂತ ಹೇಳ್ತಾ ಆ ಗೀತಾಚಾರ್ಯನಿಗೆ ಒಂದು ನಮಸ್ಕಾರವನ್ನು ಸಲ್ಲಿಸೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.